ಹಾ, ಬಂದೆ. ಏನಕ್ಕ, ಏನ್ ಕರೆದದ್ದು? ಒಳಗೆ ಕೆಲಸ ಮಾಡ್ತಾ ಇದ್ದೆ.
ನೋಡಮ್ಮ ಮೋನಿಕಾ, ಹೊಸದಾಗಿ ಮದುವೆಯಾಗಿದೆಯಾ, ಗಂಡ ಹೆಂಡತಿ ಸಂತೋಷವಾಗಿ ಇರುವುದನ್ನು ಬಿಟ್ಟು ಬರೀ ಮನೆಗೆಲಸ ಮನೆಗೆಲಸ ಅಂತ ಮಾಡ್ತಾ ಇದೆಯಲ್ಲ. ನೋಡು, ನಿನ್ನ ಗಂಡನ ಮೇಲೆ ಸ್ವಲ್ಪ ನಿಗಾ ಇಡು, ಆಮೇಲೆ ಕೆಲಸ ಮಾಡೋದು ಇದೇ ಇದೆ.
ನಿಮ್ಮ ಮೈದುನ ಮೂರು ಹೊತ್ತು ತಮ್ಮ ಜೊತೆನೇ ಇರು ಅಂತಾರೆ, ಮನೆ ಕೆಲಸ ಅವ್ರು ಮಾಡ್ತಾರೆ ಏನಕ್ಕ?
ನೋಡಮ್ಮ, ಅವ್ರೇಕೆ ಕೆಲಸ ಮಾಡ್ತಾರೆ? ಕೆಲಸ ಮಾಡೋದಕ್ಕೆ ನಾನಿದ್ದೀನಲ್ಲ, ಅದರ ಬಗ್ಗೆ ನೀನೇನು ತಲೆ ಕೆಡಿಸ್ಕೊಡ್ಬೇಡ. ಒಟ್ಟಿನಲ್ಲಿ ನೀವಿಬ್ಬರು ಗಂಡ ಹೆಂಡತಿಯರು ಚೆನ್ನಾಗಿದ್ದರೆ ಅಷ್ಟೇ ಸಾಕು ನನಗೆ. ನಿನ್ನ ಗಂಡ ಯಾವಾಗಲೂ ಬರೀ ನಿನ್ನದೇ ಧ್ಯಾನ, ನೀನು ಯಾವಾಗಲೂ ಬರೀ ಮಗ್ಲಲ್ಲಿ ಇರಬೇಕೆನ್ನೋದೇ ಅವನಿಗೆ ಆಸೆ. ಗೊತ್ತಾಯ್ತೇನಮ್ಮ?
ಹೋಗಿ ಅಕ್ಕ, ನೀವ್ ಹೀಗೆಲ್ಲ ಮಾತನಾಡಿದ್ರೆ ನನಗೆ ನಾಚಿಕೆ ಆಗುತ್ತೆ. ನೀವೇ ಹೀಗ್ ಮಾತನಾಡೋದೆ?
ನೋಡಮ್ಮ, ಎಲ್ಲ ಗಂಡಸರು ಅಷ್ಟೇ, ಚಪಲ ಚೆನ್ನಿಗರಾಯರೇ ಇದ್ದಂತೆ. ನೋಡು, ನಾನು ಹೊಸದಾಗಿ ಮದುವೆ ಆದ ದಿನ ನಿಮ್ಮ ಭಾವನವರು ಕೂಡ ನನ್ನನ್ನು ಬಿಟ್ಟು ಹೋಗ್ತಾನೆ ಇದ್ದಿಲ್ಲ.
ದಯವಿಟ್ಟು ಬೇಜಾರ್ ಅಯ್ಯೋ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ಗೊತ್ತಾ?
ಏನು ಅಕ್ಕ ತಂಗಿಯರು ಸಂತೋಷದಿಂದ ನಗುತ್ತಾ ಇರುವಿರಲ್ಲ?
ರೀ, ಏನಿಲ್ಲ ರೀ, ನಿಮ್ಮ ತಮ್ಮ ಮೋನಿಕಾನನ್ನು ಬಿಟ್ಟು ಇರುವುದಕ್ಕೆ ಆಗೋದಿಲ್ಲಂತೆ, ಅದಕ್ಕೆ ತಮಾಷೆ ಮಾಡ್ತಾ ಇದ್ದೆ ಅಷ್ಟೇ.
ಹೋಗಲಿ ಹೋಗಲಿ ಬಿಡು ಸಾವಿತ್ರಿ, ಅವರು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ.
ನೋಡಿ,
ತಮಾಷೆ ತುಂಟಾಟ ಮಾಡುವುದು ಸಹಜ. ಅದನ್ನೇ ನೀನು ದೊಡ್ಡದು ಮಾಡಿದರೆ ಹೇಗೆ? ಮೋನಿಕಾ, ಅವಳ ಸ್ವಭಾವ ಹಾಗೆ, ನೀನೇನು ಮನಸ್ಸಿಗೆ ಹಚ್ಕೊಳ್ಬೇಡಮ್ಮ.
ನೋಡಿ ಬಾವ, ಒಂದೇ ಸವನಿ ನನ್ನನ್ನ ಕಾಡಿ ಹಾಸ್ಯ ಮಾಡ್ತಾ ಇದ್ದಾಳೆ. ನೀವಾದ್ರೂ ಹೇಳಿ ಅಕ್ಕನಿಗೆ.
ನೀ ಏನು ಚಿಂತೆ ಮಾಡಬೇಡಮ್ಮ, ನಿನ್ನ ಮೇಲಿನ ಪ್ರೀತಿಗಾಗಿ ಹಾಗೆ ಮಾತನಾಡುತ್ತಾಳೆ. ಅಮ್ಮ ಮೋನಿಕಾ, ನೀವಿಬ್ಬರು ಅಕ್ಕ ತಂಗಿಯರು ಸಂತೋಷದಿಂದ ನಗು ನಗುತ್ತಾ ಇದ್ದರೆ ಈ ಮನೆ ನಂದಗೋಕುಲದಂತೆ ಇರುತ್ತದೆ ನೋಡಮ್ಮ. ನಿಮ್ಮಿಬ್ಬರ ನಡುವೆ ಯಾವುದೇ ಭಿನ್ನ ಅಭಿಪ್ರಾಯ ಬರದಿದ್ದರೆ ಅವಳ ಮುತ್ತಿನಂತೆ ಇರುವರನ್ನೋ ನಂಬಿಕೆ ನನ್ನಲ್ಲಿದೆ ನೋಡಮ್ಮ.
ನಿಮ್ಮ ನಂಬಿಕೆಯನ್ನ ಎಂದೂ ಹುಸಿ ಮಾಡ್ಲಾರೆ ಭಾವ. ಹೆತ್ತ ತಂದೆ ತಾಯಿಗಳನ್ನ ತೊರೆದು ಬಂದೆ ಅಂತ ಕೊರಗ್ತಾ ಇದ್ದೆ. ಆದ್ರೆ ನೀವು ತೋರೋ ಪ್ರೀತಿಯನ್ನ ನೋಡಿದ್ರೆ ನಾನು ಅದೃಷ್ಟವಂತೆ. ಅಕ್ಕನಿಗೆ ಒಳ್ಳೆಯ ತಂಗಿಯಾಗಿ, ನಿಮಗೆ ಮಗಳಾಗಿ ಈ ಮನೆ ಬೆಳಗು ಸೊಸೆಯಾಗ್ತೀನಿ.
ಅತ್ತಿಗೆ, ಮೋನಿಕಾ ಎಲ್ಲಿದ್ದಾಳ ಅತ್ತಿಗೆ?
ಯಾಕಪ್ಪ ಇಷ್ಟೊಂದು ಗಾಬರಿಯಿಂದ ಅವಸರದಿಂದ ಬರ್ತಾ ಇದೆಯಲ್ಲ? ನೋಡು, ಇಲ್ಲೇ ಇದ್ದಾಳೆ ನಿನ್ನ ಹೆಂಡತಿ.
ಅಲ್ಲೇ ಮೋನಿಕಾ, ನನ್ನ ಶರ್ಟ್ ಕಾಣ್ತಾ ಇಲ್ಲ, ಎಲ್ಲಿಟ್ಟಿರುವೆ?
ಮೈದುನ, ಶರ್ಟ್ ಕಾಣ್ತಾ ಇಲ್ವೋ ಅಥವಾ ನಿನ್ನ ಹೆಂಡತಿನೇ ಕಾಣ್ತಾ ಇಲ್ವಪ್ಪ ಮೈದುನ?
ಇಲ್ಲ ಅತ್ತಿಗೆ, ಶರ್ಟ್ ಕಾಣ್ತಾ ಇಲ್ಲ, ಅದಕ್ಕೆ ಕೇಳಿದೆ.
ಅಲ್ಲೇ ಇಟ್ಟಿರುವೆ, ಬನ್ನಿ ಕೊಡ್ತೀನಿ.
ರಾಜೇಶ್, ನಿಂತುಕೋ. ಮೋನಿಕಾಗೆ ಡ್ರೆಸ್ ಇಲ್ಲ ಅಂತ ಕಾಣ್ತದೆ. ಪ್ಯಾಟಿಗೆ ಹೋಗಿ ಬಟ್ಟೆ ತೆಗೆದುಕೊಂಡು ಬರಪ್ಪ. ತೆಗೆದುಕೋ ಈ ಹಣವನ್ನು.
ಆಯ್ತು ಅಣ್ಣ, ಹೋಗಿ ಬರ್ತೀನಿ. ಬಾ ಮೋನಿಕಾ, ಹೋಗೋಣ.
ಯಾಕೆ ಸಾವಿತ್ರಿ, ಮುಖ ಏಕೆ ಸಣ್ಣದ ಮಾಡಿದ್ಯಲ್ಲ, ಏನಾಯ್ತು?
ಯಾಕೆ ಇಲ್ಲರು, ಯಾಕೋ ಏನೋ ಮನಸ್ಸಿನಲ್ಲಿ ಏನೋ ಒಂಥರ ಗಸಿಬಿಸಿ ಆಗ್ತಾ ಇದೆ.
ಏನು ಮನಸ್ಸು ಕಸಿವಿಸಿ ಆಗಲು ನನ್ನಿಂದ ಏನಾದರೆ ತಪ್ಪಾಯ್ತೆ?
ಛೇ ಛೇ, ನಿಮ್ಮಿಂದ ತಪ್ಪಾಗ್ಲೂ ಎಂದಿಗೂ ಸಾಧ್ಯವಿಲ್ಲ ರೀ. ನೀವು ಚಿನ್ನದಂಥವರು ಸ್ವಾಮಿ, ಚಿನ್ನದಂಥವರು.
ಹಾಗಾದರೆ ನನ್ನ ಹೆಂಡತಿ ಮುಖ ಸಣ್ಣದಾದರೆ ನನಗೆ ಚಿಂತೆ ಹತ್ತುದಿಲ್ಲೇನು?
ಹಾಗಾದ್ರೆ ಈಗ ನಾನೇನು ಮಾಡಬೇಕು?
ಏನು ಮಾಡಬೇಕಾ? ಬೇಜಾರಾದ ಮನಸ್ಸಿಗೆ ಆನಂದ ಸಿಗಬೇಕಾದ್ರೆ ಹೊರಹೊಮ್ಮಲಿ ನಿನ್ನ ಮಧುರಕಂಠದಿಂದ ಒಂದು ಗಾಯನ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಆ ಬಾಣನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ.
ಹಗಲಲ್ಲಿ ಕಂಡಾಸೆ, ഇരുಳಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ. ನಿನ್ನನ್ನು ಪಡೆವಾಸೆ, ಬೇರೇನು ನಾ ಕೇಳಿ ನನ್ನ ನಿನಲ್ಲಿ. ಎಂದು ಹೀಗೆ ಇರುವ, ಎಂದು ಹೀಗೆ ಇರುವ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ.
ಅಯ್ಯೋ, ಯಾಕೆ ನನಗೆ ಸುಸ್ತು ಆದಂತೆ ಆಗ್ತಾ ಇದೆ. ಬನ್ರಿ ಹೋಗೋಣ.
ನನ್ನ ಕುಮಾರ ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದ್ದಾನಲ್ಲ, ಅದಕ್ಕೋಸ್ಕರ ಅದು ಹಂಗಾಗ್ತಿರ್ಬೇಕು. ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡೆ ಎಲ್ಲ ಸರಿ ಹೋಗುತ್ತದೆ. ನಡೆ ಹೋಗೋಣ.
ಆ.